ಇನ್ನೇನು sankranthi ಹಬ್ಬ ಬಂದೇ ಬಿಡ್ತು. ಎಲ್ಲರಿಗೂ ಎಳ್ಳು ಬೆಲ್ಲ ಹಂಚಲು ನಾವು ಮನೆಯಲ್ಲೇ ಡೆಕೋರೇಷನ್ ಮಾಡಿಕೊಂಡು ಅದರಲ್ಲಿ ಹಾಕಿ ಎಳ್ಳು ಬೆಲ್ಲವನ್ನು ಹಂಚಿದರೆ ಅದರಲ್ಲಿ ಇರೋ ಖುಷಿನೇ ಬೇರೆ. ಅದಕ್ಕೋಸ್ಕರ ನಾನಿವತ್ತು ನಿಮಗೆ ಒಂದು ಡೆಕೋರೇಷನನ್ನು ಹೇಳ್ಕೊಡ್ತಾ ಇದ್ದೀನಿ. easy ಯಾಗಿ ಕಡಿಮೆ ಬಡ್ಜೆಟಲ್ಲಿ ಹೇಗೆ ನಾವು ಎಳ್ಳು ಬೆಲ್ಲವನ್ನು ಹಂಚಲಿಕ್ಕೆ ಒಂದು ಬೌಲನ್ನು ರೆಡಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ನಾನು ಅದಕ್ಕೆ ಪೇಪರ್ ಕಪ್ಪನ್ನು ತೊಗೊಂಡಿದ್ದೀನಿ, ಲೇಸನ್ನು ತೊಗೊಂಡಿದ್ದೀನಿ, ಗಮ್ ಟೇಪನ್ನು ತೊಗೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ನಾನು ಆ ಲೇಸು ಮನೆಯಲ್ಲಿ ಇದ್ದರೆ ಓಕೆ, ಇಲ್ಲ ಅಂತಂದರೆ ನೀವು ಬೇರೆ ಇದ್ದರೆ ಯೂಸ್ ಮಾಡ್ಕೊಬೋದು. ನಿಮ್ಮ ಹತ್ರ ಯಾವುದಿದೆಯೋ ನೋಡ್ಕೊಳ್ಳಿ. ನಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಅಷ್ಟಕ್ಕೆ ನಾವು ಲೋಟಕ್ಕೆ ಪೇಪರ್ ಕಪ್ಪಿಗೆ ನಾವು ಪಿನ್ನನ್ನು ಮಾಡ್ಕೊಬೇಕು. ನೋಡಿ, ಇಷ್ಟು ಮಾಡ್ಕೊಂಡಾದಮೇಲೆ ಈಗ 2 ರೂಪಾಯಿ 3 ರೂಪಾಯಿಗೆ ಆ ಗಮ್ ಟೇಪ್ ಕೂಡ ಸಿಗುತ್ತೆ. ಈ ಡಿಸೈನರ್ ಗಮ್ ಟೇಪ್ ಸಿಗುತ್ತಲ್ಲ ಫ್ರೆಂಡ್ಸ್, ಅದನ್ನು ತಗೊಂಡು ನಾನು ಹಚ್ಚಿದ್ದೀನಿ. ಹಿಂಗೆ ಸುತ್ತಲೂ ಬರೋ ರೀತಿಯಲ್ಲಿ ಹಚ್ಕೊಬೇಕು. ನಮ್ಮ ಕ್ರಿಯೇಟಿವಿಟಿ ಹೇಗಿದೆ ಅನ್ನೋದ್ರ ಮೇಲೆ ನಾವು ಮಾಡ್ಕೊಳ್ಳೋ design ಹೋಗುತ್ತೆ. ನಿಮಗೆ ಯಾವ ರೀತಿಯಾಗಿ ಬೇಕೋ ಅದೇ ರೀತಿ ಮಾಡ್ಕೊಬೋದು. ತುಂಬ ಕಡಿಮೆ ಬಡ್ಜೆಟಲ್ಲಿ ಡೆಕೋರೇಷನನ್ನು ಮಾಡ್ಕೊಬೋದು. ಹಾಗೆ ನಾನಿಲ್ಲಿ ಒಂದು 2 ರೀತಿ ಬೀಡ್ಸ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ನಾನು ಕುಚ್ಚು ಹಾಕ್ತೀನಲ್ಲ, ಅದಕ್ಕೆ ನಮ್ಮ ಮನೆಯಲ್ಲಿ ಬೀಡ್ಸ್ ಇದೆ, ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಇಲ್ಲ ಅಂತಂದರೆ ನೀವೇನು ಮಾಡಿ, ಬರೀ ಲೇಸನ್ನೇ ಅಂಟ್ಸ್ಕೊಬೋದು. ನಾನು ನಿಮಗೆ ಲಾಸ್ಟಿಗಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡ್ಕೊಬೋದು ಅಂತ. ಎಲ್ಲರ ಮೇಲೂ ಪೇಪರ್ ಕಪ್ ನಾರ್ಮಲಾಗಿ ಇದ್ದೇ ಇರುತ್ತೆ. ನನಗೆ ಆ ಫ್ಲವರ್ ಬೀಡ್ಸನ್ನು ಇತ್ತು ಮತ್ತು ನಾರ್ಮಲ್ ರೆಡ್ color ಬೀಡ್ಸ್ ಇತ್ತು. ಫಸ್ಟು ಫ್ಲವರ್ನಷ್ಟು ಮೂರನ್ನು ಅಂಟ್ಸ್ಕೊಂಡು ನನಗೆ ಹೇಗೆ ಬೇಕೋ ಮನಸ್ಸಿಗೆ ಹೇಗೆ ಬರುತ್ತೋ ಆ ರೀತಿಯಾಗಿ ಫ್ಲವರನ್ನು ಅಂಟಿಸ್ಕೊಂಡು ಅದರ ಒಳಗಡೆ ಬೀಡ್ಸನ್ನು ಅಂಟ್ಸ್ಕೊಂಡಿದ್ದೀನಿ. ನೋಡಿ, easy ಯಾಗಿ ಎಷ್ಟು ಚೆನ್ನಾಗಾಯಿತು ನೋಡಿ. ನಾನು ಇದನ್ನೆಲ್ಲ ಮುಂಚೆ ಮಾಡಿಟ್ಟಿದ್ದೀನಿ. ಬೀಡ್ಸ್ ಇಲ್ಲ ಅಂತಂದರೆ ನಮ್ಮ ಹತ್ರ ಈ ರೀತಿ ಗಮ್ ಟೇಪನ್ನು ಹಚ್ಕೊಬೋದು. ಈಗ ಅದೇ ರೀತಿ ಎಲ್ಲ ನೋಡಿ ಬೇರೆ ಬೇರೆ ರೀತಿಯಾಗಿ ಇದೆ. ಗಮ್ಮು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡಬೇಕು. ನಾವು ಮಾಡಲಿಕ್ಕೆ 2 ನಿಮಿಷ ಆದರೂ ಕೂಡ ಇದನ್ನು ಸ್ವಲ್ಪ ಗಮ್ ಆರಲಿಕ್ಕೆ ಒಂದು 5 ನಿಮಿಷ ಬಿಡಬೇಕು. ನೋಡಿ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಆಯಿತು ನೋಡಿ. ನಿಮಗೆ ಕಪ್ಪು ಯಾವ ಸೈಜಿಂದು ಬೇಕು ಅಂತ ನೋಡಿಕೊಂಡು ಕೊಡಿ. ಹೀಗೆ ಮಾಡಿ ಎಳ್ಳು ಬೆಲ್ಲವನ್ನು ಹಂಚಿದರೆ ಅದರ ಚಂದನೇ ಬೇರೆ ರೀತಿಯಾಗಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ sankranthi ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.